ಬಾಲಾದಪಿ ಗ್ರಹೀತವ್ಯಂ ಯುಕ್ತಮುಕ್ತಂ ಮನೀಷಿಭಿಃ ರವೇರ ವಿಷಯೇ ಕಿಂನ ಪ್ರದೀಪಸ್ಯ ಪ್ರಕಾಶನಂ. ಯುಕ್ತವಾಗಿ ಹೇಳಿದ ಮಾತನ್ನ ಮಕ್ಕಳಿಂದಲೂ ಸಹ ಬುದ್ಧಿವಂತರಾದವರು ತೆಗೆದುಕೊಳ್ಬೇಕು. ಸೂರ್ಯನಿಗೆ ಅವಕಾಶ ಇಲ್ಲದೆ ಇರೋ ಕಡೆ ದೀಪದ ಬೆಳಕು ಹರಡುವುದಿಲ್ಲವೇ? ಸಾಮಾನ್ಯವಾಗಿ ನಮಗಿಂತ ಚಿಕ್ಕವರು ನಮಗೇನಾದರೂ ಬುದ್ಧಿ ಹೇಳಿದರೆ ದೊಡ್ಡವರ ಪ್ರತಿಕ್ರಿಯೆ ಹೀಗಿರುತ್ತೆ: ಏನು ನೀನು ನನಗೆ ಬುದ್ಧಿ ಹೇಳೋ ಅಷ್ಟು ದೊಡ್ಡವನಾಗ್ಬಿಟ್ಯಾ? ನೀನು ಎಷ್ಟೇ ದೊಡ್ಡವನಾದರೂ ನನಗಿಂತ ಚಿಕ್ಕವನೇ, ನೆನಪಿರಲಿ. ಅಂದರೆ ನಮಗಿಂತ ಚಿಕ್ಕವರು ನಮಗೆ ತಿಳಿ ಹೇಳಬಾರ್ದು, ಅವರಿಗೆ ಆ ಯೋಗ್ಯತೆ ಇಲ್ಲ ಅನ್ನೋ ಹಮ್ಮಿರತ್ತೆ. ಆದರೆ ಈ ಸುಭಾಷಿತ ಹೇಳುತ್ತೆ, ಹೇಳುವವರು ಮಕ್ಕಳಾದರೂ ಸರಿ ಚಿಕ್ಕವರಾದರೂ ಸರಿ, ಹೇಳುವ ವಿಷಯ ಯುಕ್ತವಾಗಿದ್ದರೆ ಸ್ವೀಕರಿಸಿ ಅಂತ. ಸೂರ್ಯ ಪ್ರಪಂಚಕ್ಕೆಲ್ಲ ಬೆಳಕು ಕೊಡ್ತಾನೆ, ಆದರೆ ಕೆಲವು ಕಡೆ ಅವನು ಸಹ ಪ್ರವೇಶಿಸೋಕ್ಕೆ ಸಾಧ್ಯವಿಲ್ಲ. ಉದಾಹರಣೆಗೆ ಕಲ್ಲಿನ ಗುಹೆ, ನೆಲಮಹಡಿಯಲ್ಲಿರುವ ಕೊಠಡಿ ಹೀಗೆ. ಆದರೆ ಅಂತಹ ಜಾಗಗಳಿಗೂ ಸಹ ಒಂದು ಚಿಕ್ಕ ದೀಪ ಬೆಳಕು ಕೊಡಬಲ್ಲದು. ಹಾಗಾಗಿ ವಯಸ್ಸಿಗಿಂತ ಹೇಳುವ ವಿಷಯಕ್ಕೆ ಹೆಚ್ಚು ಮಹತ್ವ ಇರಬೇಕು.